ಅವರ ಒಂದು ವ್ಯಕ್ತಿತ್ವ, ಆ ಒಂದೆರಡು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ ಮತ್ತು ಅವರ ಚಿಂತನೆಗಳು ಏನು ಆಗಿತ್ತು ಅನ್ನುವಂಥದ್ದನ್ನ ಅವಾಗವಾಗ ವ್ಯಕ್ತಪಡಿಸ್ತಾ ಇದ್ರು. ಅವುಗಳನ್ನು ನಿಮ್ಮ ಯುವ ಪೀಳಿಗೆಯ ಮನಸ್ಸಿನಲ್ಲಿ ಬಿತ್ತಬೇಕಾಗಿರುವಂಥದ್ದು ನನ್ನ ಆದ್ಯ ಕರ್ತವ್ಯ ಅಂತ ನಾನು ಅದು ಕೂಡ ಭಾವಿಸ್ಕೊಳ್ತೀನಿ. ಗುರುತಿಸ್ಬೇಕು, ಗೌರವಿಸ್ಬೇಕು ಅಂತ ಹೇಳಿದ್ರೆ ಅವನಲ್ಲಿರುವಂತಹ ಆಸ್ತಿ ಹಣವನ್ನ ನೋಡಿ, ಅವನ ಅಧಿಕಾರವನ್ನ ನೋಡಿ ಅವನನ್ನ ಗುರುತಿಸ್ತೀವಿ, ಗೌರವಿಸ್ತೀವಿ, ಅವರನ್ನ ಸನ್ಮಾನಿಸ್ತೀವಿ. ಆದ್ರೆ ಭೌತಿಕ ಆಸ್ತಿ ಯಾರಿಗೂ ಕಾಣಲ್ಲ. ಸೊ ಆ ವಿಚಾರದಲ್ಲಿ ನನ್ನ ಕಣ್ಣಿಗೆ ಕಂಡಂತಹ ಶ್ರೀ ಕೃಷ್ಣಪ್ಪ ಗುರುಗಳು ಹಾಗೂ ಹುಚ್ಚಮ್ಮ ಅಮ್ಮನವರು ಕಲಿಯುಗದ ರಾಮಕೃಷ್ಣ ಪರಮಹಂಸ ಮತ್ತು ಶ್ರೀ ಶಾರದಾ ಮಾತೆಯಾಗಿ ನನಗೆ ಗೋಚರಿಸಿದರು. ನನ್ನ ಮನಸ್ಸಿನ ಒಂದು ಮೂಲೆಯಲ್ಲಿ ಗುರುಗಳು ಅಂದ್ರೆ ರಾಮಕೃಷ್ಣ ಪರಮಹಂಸರಂಗೆ ಇರಬೇಕು ಅಂತ ಹೇಳಿ ಎಲ್ಲ ಒಂದು ಹುಡುಕಾಟ ಇತ್ತು. ಬೇರೆ ಆಡಂಬರದ ಗುರುಗಳನ್ನ, ಅವರ ನಡೆನುಡಿಯನ್ನು ನೋಡಿ ಪೂರ್ಣ ಪ್ರಮಾಣದಲ್ಲಿ ಅವರುಗಳನ್ನ ಗುರುಗಳು ಅಂತ ಹೇಳಿ ನನ್ನ ಮನಸ್ಸು ಸ್ವೀಕರಿಸ್ತಿರ್ಲಿಲ್ಲ. ಗುರುಗಳು ಅಂದ್ರೆ ಏನಪ್ಪಾ, ಇಷ್ಟು ಈ ರೀತಿ ಸೌಲಭ್ಯಗಳು ಸೌಕರ್ಯಗಳ ನಡುವೆ ಬದುಕ್ತಾ ಇರ್ತಾರೆ, ಅಷ್ಟೆಲ್ಲ ವ್ಯವಹಾರಗಳನ್ನ ನಿರ್ವಹಿಸ್ತಾ ಇರ್ತಾರೆ, ಇವ್ರನ್ನ ಗುರುಗಳು ಅಂತ ಹೆಂಗ್ ಒಪ್ಕೊಳ್ಳೋದು ಅನ್ನುವಂತ ಒಂದು ಗೊಂದಲ ಇತ್ತು. ಆದ್ರೆ ನನ್ನ ಮನಸ್ಸಿನ ಮೂಲೆಯಲ್ಲಿ ಆ ಹುಡುಕಾಟ ಇತ್ತಲ್ಲ, ಆ ಹುಡುಕಾಟಕ್ಕೆ ಪ್ರತಿಫಲವಾಗಿ ನಾನು 2018ರಲ್ಲಿ ಇದೇ ಆವರಣದಲ್ಲಿ ಯೋಗ ಶಿಬಿರವನ್ನು ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಆ ಗುರುಗಳ ದರ್ಶನಕ್ಕೆ ನನಗೆ ಅವಕಾಶ ಆಯಿತು. ಮೊದಲನೇ ಬಾರಿ ನಾನು ಅವ್ರ ಮನೆಗೆ ಹೋದಾಗ ಒಂದು ಚಿಕ್ಕ ಬಾಳೆಹಣ್ಣು, ಒಂದು ಗಂಧದ ಕಡ್ಡಿ ಕರ್ಪೂರ, ಒಂದು ಪ್ಯಾಕೆಟ್, ಒಂದು ಮಳ ಹೂವು ಇಷ್ಟೇ ತಗೊಂಡೋಗಿದ್ದು. ಒಂದು ಚಿಕ್ಕದೊಂದು ಚಿಕ್ಕ ಬಾಳೆಹಣ್ಣು, ಒಂದು ಪ್ಯಾಕೆಟ್ ಗಂಧದ ಕಡ್ಡಿ, ಒಂದು ಪ್ಯಾಕೆಟ್ ಕರ್ಪೂರ, ಒಂದು ಮಳ ಹೂವು. ಹೋಗ್ತಿದ್ದಾಗೆ ಬರ್ಮಾಡ್ಕೊಂಡ್ರು, ಕುಂಡ್ರಿಸಿದ್ರು, ಬನ್ನಿ ನಿಮ್ಮ ಬಗ್ಗೆ ಕೇಳಿದ್ದೀನಿ, ತುಂಬಾ ಒಳ್ಳೆ ಸೇವೆ ಮಾಡ್ತಾ ಇದ್ದೀರಿ, ನಿಮ್ಮಂಥವ್ರ ಅವಶ್ಯಕತೆ ಇದೆ ಈ ಸಮಾಜಕ್ಕೆ ಅಂತ ತುಂಬಾ ಆತ್ಮೀಯವಾಗಿ ತುಂಬಾ ಗೌರವಯುತವಾಗಿ ಬರಮಾಡಿಕೊಂಡು ಕುಂಡ್ರಿಸಿದ್ರು. ನಾನು ತಗೊಂಡೋಗ ಕವರಲ್ಲಿದ್ದಂತಹ ಹಣ್ಣು ಹೂವು ಅದನ್ನ ಅಲ್ಲಿ ದೇವ್ರ ಫೋಟೋ ಇಟ್ಕೊಂಡಿದ್ರು, ಅನ್ನಪೂರ್ಣೇಶ್ವರಿ ಅಮ್ಮನ ಫೋಟೋ ಮುಂದೆ ಇಟ್ಟೆ. ಇದೇನಿದು ಅಂತ ಪ್ರಶ್ನೆ ಮಾಡಿದ್ರು. ಗುರುಗಳೇ, ದೇವರಿಗೆ ಹಣ್ಣು ಕಡ್ಡಿ ಕರ್ಪೂರ ತಂದೆ, ದೇವ್ರಿಗೆ ಇದು ಯಾವುದು ಬೇಡ ಅಂದ್ರು. ನಂಗೊಂಥರ ಎದೆ ಜಲ್ಲಂತು. ಇದು ಯಾವುದನ್ನು ತರಬಾರ್ದು ನೀವು, ಇದಕ್ಕೆ ಯಾವುದಕ್ಕೂ ಹಣ ಖರ್ಚು ಮಾಡಬಾರ್ದು, ದೇವ್ರಿಗೆ ಇದು ಯಾವುದೂ ಬೇಕಾಗಿಲ್ಲ ಅಂತಂದ್ರು. ಮೊದಲನೇ ದಿನ ನಾನು ಮೊದಲನೇ ಭೇಟಿಯಲ್ಲಿ ಗುರುಗಳ ಬಾಯಿಂದ ಬಂದಂತಹ ಪದಗಳಿವು. ನನಗೆ ಯಾವ್ದಾದ್ರು ಒಂದು ಪೂಜೆ ಮಾಡಿಸ್ಬೇಕು, ಒಂದು ಹೋಮ ಮಾಡಬೇಕು, ಒಂದು ಯಜ್ಞ ಮಾಡಿಸ್ಬೇಕು ಅಂತ ಹೇಳಿದ್ರೆ ಇಂತಿಂಥ ಪರಿಕರಗಳು ಇಷ್ಟಿಷ್ಟೇ ಪ್ರಮಾಣದಲ್ಲಿ ಬೇಕು ಮತ್ತೆ ಇಂತಿಂಥ ಬ್ರಾಂಡ್ಗಳೇ ಬೇಕು ಅಂತ ಸೂಚಿಸುವಂತಹ ಪೌರೋಹಿತ ವರ್ಗವನ್ನು ನಾವು ನೋಡಿದ್ದೀವಿ. ಆದ್ರೆ ಮೊದಲನೇ ಬಾರಿಗೆ ತಗೊಂಡೋಗಿರೋದೇನು, ನಾನೇನು ಬೇರೆ ಏನು ತಗೊಂಡೋಗಿಲ್ಲ, ಒಂದು ಹಣ್ಣು ಕಡ್ಡಿ ಕರ್ಪೂರ. ಇದು ಯಾವುದು ದೇವರು ಬೇಡ, ಇದು ಯಾವುದನ್ನು ತರಬೇಡಿ, ಇದಕ್ಕೆ ಯಾವುದಕ್ಕೂ ಹಣ ಖರ್ಚು ಬೇಡಿ ಅಂತ ಹೇಳಿದಾಗ ನನಗೆ ಮೈ ರೋಮಾಂಚನ ಆಯಿತು. ನನ್ನ ಒಳಗಡೆ ಹುಡುಕ್ತಾ ಇತ್ತಲ್ಲ, ಅಂತರಾತ್ಮದಲ್ಲಿ ಹುಡುಕಾಟ ಇತ್ತಲ್ಲ, ನಿಜವಾದ ಸದ್ಗುರು ನನಗೆ ದೊರಿಬೇಕು ಅಂತ ಒಂದು ಕಳವಳ ಇತ್ತಲ್ಲ, ಹುಡುಕಾಟ ಇತ್ತಲ್ಲ. ಸೊ ಆ ಹುಡುಕಾಟಕ್ಕೆ ಅವತ್ತು ಫುಲ್ ಸ್ಟಾಪ್ ಬೀಳ್ತು. ಆ ಸಂದರ್ಭನೇ ನನಗೆ ನಿಜವಾದ ಗುರು ಸಿಕ್ಕಿದ್ರು, ಶ್ರೇಷ್ಠ ಗುರುಗಳು ಸಿಕ್ಕಿದ್ರು ಅಂತ ನನ್ನ ಮಾನಸಿಕವಾಗಿ ಅವರನ್ನ ಗುರುಗಳಾಗಿ ಒಪ್ಪಿಕೊಂಡೆ. ತದನಂತರದಲ್ಲಿ ಅನೇಕ ಬಾರಿ ಅವರ ಒಡನಾಟ ದೊರೆಯಿತು, ನನ್ನ ಪೂರ್ವಜನ್ಮದ ಸುದೈವ. ಅವರ ಒಂದು ಸರಳತೆ ನಿಜಕ್ಕೂ ಕೂಡ ಇವತ್ತಿನ ಎಲ್ಲರಿಗೂ ಕೂಡ ಆದರ್ಶ ಆಗುವಂಥದ್ದು. ಅವರ ನಡೆ ನುಡಿ ಎರಡೂ ಒಂದಾಗಿತ್ತು. ಯಾಕೆ ಅವ್ರಿಗೆ ನಾವು ಮನ್ನಣೆಯನ್ನು ಕೊಡ್ತೀವಿ, ಯಾಕೆ ಅವರನ್ನ ಗೌರವಿಸ್ತಾ ಇದ್ದೀವಿ ಅಂದ್ರೆ, ನುಡಿದಂತೆ ನಡೆದವರವರು, ನಡೆದಂತೆ ನುಡಿದವರು. ನಾವು ಹೇಳೋದೊಂದು ಮಾಡೋದೊಂದು, ಇನ್ನೊಂದು ಹೇಳಿರ್ತೀವಿ, ಆಚೆ ಹೋಗಿ ಇನ್ನೊಂದು ಮಾಡ್ತೀವಿ, ಹೌದಲ್ವಾ? ಅದಕ್ಕೆ ನಮ್ಗೆ ಆದ್ಯತೆ ಸಿಗ್ತಾ ಇಲ್ಲ, ಮನ್ನಣೆ ಸಿಗ್ತಾ ಇಲ್ಲ. ಅವರು ನಡೆ ನುಡಿ ಎರಡನ್ನೂ ಒಂದಾಗಿಸ್ಕೊಂಡಿದ್ದವರು. ಮತ್ತೆ ಆದರ್ಶಯುತವಾಗಿ ಒಬ್ಬ ವ್ಯಕ್ತಿ ಹೇಗೆ ನಡಿಬೇಕು ಅನ್ನೋದನ್ನ ನಡೆದು ತೋರಿಸಿಕೊಟ್ಟಂತವರು ಜೀವಂತ ನಿದರ್ಶನ ಶ್ರೀಕೃಷ್ಣಪ್ಪ ಗುರುಗಳು. ನಾವು ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ಸರಳ ಜೀವನದ ಬಗ್ಗೆ ಆಚೆ ಹೋಗಿ ಆಡಂಬರದ ಬದುಕನ್ನ ಮಾಡಿದಾಗ ಅದು ಸರಿಯಾಗಿರಲ್ಲ. ಆದ್ರೆ ಅವರು ಸ್ವತಃ ಸರಳವಾಗಿ ಬದುಕಿದ್ದವರು. ಹೊರನಾಡಲ್ಲಿ ಒಂದ್ಸಲಿ ಹೋಮಕ್ಕೆ ನಾನು ಕೂಡ ಅವ್ರ ಜೊತೆ ಪಾಲ್ಗೊಂಡಿದ್ದೆ. ಅಲ್ಲಿ ಆ ಒಂದು ಕೆಲವೊಂದು ರೂಮ್ಗಳಿದಾವಲ್ಲಿ ಯಾತ್ರಾರ್ಥಿಗಳಿಗೆ ಉಳಿಲಿಕ್ಕೆ. ಅಲ್ಲಿ ಒಂದಷ್ಟು ರೂಮ್ಗಳನ್ನ ತಗೊಂಡಿದ್ದು. ಮೈಸೂರಿಂದ ಒಬ್ರು ಬರೋರಿದ್ರು, ಅವರು ಸಮಯ ಅವ್ರು ಬರ್ತಾರೆ ಅಂತ ಮೊದಲೇ ಗೊತ್ತಿತ್ತು. ಆ ರೂಮಿಂದ ಹೇಳಿಸಿದ್ರು, ಲಕ್ಷ್ಮಣ್ ಹೇಳಿ ನಾವು ಆ ಕಡೆ ರೂಮ್ಗೆ ಹೋಗೋಣ ಅಂದ್ರು. ನಾನು ಏನ್ಕೋ ಅಂತ ಬಂದೆ. ನಾವ್ ಈ ಕಡೆ ಬಂದ ಆ ರೂಮನ್ನ ಅವ್ರಿಗೆ ಬಿಟ್ಕೊಟ್ರು. ಆಮೇಲೆ ಈ ರೂಮಿಗೆ ಬಂದ್ಮೇಲೆ ಹೇಳಿದ್ರು, ಲಕ್ಷ್ಮಣ್ ಈ ರೂಮಲ್ಲಿ ಸ್ವಲ್ಪ ನೀರು ಸೋರುತ್ತೆ, ಇಲ್ಲಿ ಸೈಡಲ್ಲೆಲ್ಲ ನೀರು ನಿಂತಿರುತ್ತೆ, ಅವ್ರು ಮೈಸೂರಿಂದ ಬರ್ತಾವ್ರೆ, ಅವ್ರಿಗೆ ಇದಾಗದ್ ಬೇಡ, ಅವ್ರಿಗೆ ಆ ರೂಮ್ ಬಿಟ್ಕೊಟ್ಟು ಬಂದು ಅದಕ್ಕೆ ನಾವಿಲ್ಲಿ ಉಳ್ಕೊಳ್ಳೋಣ, ನಿಮ್ದೇನು ಅಭ್ಯಂತರ ಇಲ್ವಾ ಅಂದ್ರು. ಗುರುಗಳೇ ನೀವು ಎಲ್ಲಿರ್ತೀರ ಅಲ್ಲ ನಾನು ಇರ್ತೀವಿ, ನಂದೇನು ಅಭ್ಯಂತರ ಇಲ್ಲ ಅಂದ್ರು. ನಾವಾಗಿದ್ರೆ ಏನ್ ಮಾಡೋವು, ಚೆನ್ನಾಗಿರೋ ರೂಮನ್ನು ನಾವು ತಗೊಂಡು ಚೆನ್ನಾಗಿಲ್ದಾಗಿರೋನ್ನ ಯಾರೋ ಬಂದವರು ಬಿಡವು.
ಅವರ ಒಂದು ಶ್ರೇಷ್ಠ ವ್ಯಕ್ತಿತ್ವಕ್ಕೆ ಹಿಡಿದಂತಹ ಕೈಗನ್ನಡಿ ಇದು ಪ್ರತ್ಯಕ್ಷವಾಗಿ ನಿದರ್ಶನ. ನಾನು ನೋಡಿರುವಂಥದ್ದು, ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ. ಅವರ ಒಂದು ವ್ಯಕ್ತಿತ್ವ ಎಷ್ಟು ಮೇರುಮಟ್ಟದ್ದು, ಅವರು ಎಷ್ಟು ಉನ್ನತವಾಗಿ ಆಲೋಚನೆಗಳನ್ನು ಇರಿಸ್ಕೊಂಡಿದ್ರು ಅನ್ನೋದಕ್ಕೆ ಉದಾಹರಣೆ.